ಕಾಕ ಹೆಂಗದ ನೋಡ್ರಿ.
ಮತ್ತೊಂದು ಹೊಡೆದ, ಮೂರ್ ಆಗ್ಯಾವ, ಮತ್ತೊಂದು ಬಿಟ್ಬಿಡ್ತಾನ. ಬಾಯ್ ತೊಳ್ಕೊಂಡು
ನಮ್ಮ ಊರದ್ ಹೋರಿ ಅದು. ಹೌದಾ? ಸೀಟಿ ಹೊಡೆದಿದ್ದು ಹೋರಿ ಜಿಗದಿದ್ದು ಕಾಂಡಿಲ್ಲ ಮಗ. ಮುಂದೆ ನಿಂದಿರ್ತಾನೆ ಅಂದಿಟ್ಟ. ಊರಲ್ಲಿ ಮೊದಲಿದ್ದು ನಿಂಗನಕೊಪ್ಪದಲ್ಲಿ ಮೊದಲು ನೋಡಕ್ಕೆ ಬಂದೇವಿ. ಮೊದಲಿನ ದಾರಿ ಇದೆ. ಒಂದು ಹೋರಿ ಹೊಂಟೈತಿಲ್ಲ, ಅದು ಮೊದಲಿನ ದಾರಿ. ಹೋಗುವ ಏನೇನ ನಮ್ಮರ ಮೊದಲೇ ಓಡಿಸೋ ಹುಡುಗರು ಏನೇನು ಮಾಡ್ತಾರೆ ನೋಡುವ. ಈಜೆ ಮೊದಲಿನ ದಾರಿ. ಎತ್ತುಗಳು ಮಾತ್ರ ಆಣಿ ಆಣಿ ತಂಗೈತಿಪ್ಪ. ಮೊನ್ನೆ ಒಬ್ಬನ ಐವತ್ತೊಂದು ಸಾವಿರ.
ಇರ್ಬೇಕು. ಅಣ್ಣ, ಇಪ್ಪತ್ತೊಂದನೇ ಬಹುಮಾನ ಹನ್ನೊಂದು ಸಾವಿರ.
ಹೌದಾ? ಮುಂದೆ ಹೋಗೋಣ ಬರ್ರಿ ನಾ ಸ್ಟೇಜ್ ಕಡೆ. ಸಿಕ್ಕವ್ರು ಜಗ್ಗಿ ಜನ ಕುಂತಾರಪ್ಪ. ಅಭಿಮಾನಿ ಬಳಗ ಜಗ್ಗಿದೆ.
Amazing!
ಎಲ್ಲಾರು ಮೊದಲು ನೋಡಕ್ಕೆ ಬಂದಾರ. ಇನ್ನೂ ಯಾಕೆ ಹೋರಿ ನೋಡವಲ್ರು. ಹಿಂಗೆ ಮಾಡಿ ನಮ್ಗೆ ಲೇಟ್ ಮಾಡ್ಬಿಡ್ತಾರ. ಎಷ್ಟು ಕಿಲೋಮೀಟ್ರ್ ಅಪ್ಪ ಅದು? ಏನೋ ಬಂದ ಬರ್ತೇವೆ. ಎಷ್ಟು ಎರಡು ಎರಡು ಕಿಲೋಮೀಟ್ರ್ ಅವ್ರು ಹೊಂಟೇವಿ. ಎಲ್ಲಿ ಮಟ್ಟ ಐತಿ ಗೊತ್ತಿಲ್ಲ, ಹೋಗ್ತೇವೆ. ನಮ್ದು ನೋಡ್ತಿರನ ಬೇಡ. ಇಲ್ಲಿ ಹೊಡ್ತಾರ ನೋಡುವ, ಹೆಂಗೆ ಹೆಂಗೆ ಹೊಡ್ತ ಹೆಂಗೆ ಹೆಂಗೆ ಕಟ್ತಾರೆ ನೋಡ್ತೇವೆ. ನೋಡಿ ಕಸಿ ಸೀಟಿ ಹೊಡಿತಂತ ನೋಡೇ ಬಿಡೋಣ ಇವತ್ತು. ಇಷ್ಟು ಹತ್ತರಿಂದ ಫಸ್ಟ್ ಟೈಮ್ ನೋಡತ್ತೇನೆ ನಾನು. ಬರ್ರಿ ನೋಡು ಯಾವ ಊರು ಹಿಂಗೆ ಕಟ್ತಾರೆ ನೋಡೇ ಬಿಡೋಣ. ಕಾಟ ಕಟ್ಟುವ ಫಸ್ಟ್ ಅವ್ರ ಸ್ಟಾರ್ಟಿಂಗ್. ಇದ ಗಾಡ ಇದ ಗಾಡ ಹೋರಿ ಮಜಲಿ ಹೊರಗೆ ಕಟ್ತಾರೆ ನೋಡಿ ಈಗ. ಇವ ಎರಡು ಸರ್ಲಿ ಅಜ್ಜ, ಸರ್ಲಿ ಅಜ್ಜ, ಸರ್ಲಿ ಅಜ್ಜ ಕಟ್ಟಾಕತ್ರ ಹೋರಿಗಳು ನೋಡುವ ಹೆಂಗ್ ಹೆಂಗ್ ಕಟ್ಟುತ್ತಾರೋ, ಹೆಂಗ್ ಹೆಂಗ್ ಗುದ್ದಾಡ್ತಾರ ಒಬ್ರು ಕೂಡ. ಆಣಿ ಆಣಿ ಇದ್ದಂಗೆ ಐತಿ. ಏನು ಮುಂದೆ ಹೋದ್ರ ಹಾಯ್ ರಾವ್ ಆಗೈತಿ ಇದು ಆಣಿ. ನನ್ನ ನೋಡ ನಜ್ಜ ಅದ ನನ್ನ. ಮೊದಲಿನ ಹೊರಿ ಕೊಳ್ಕೊಳ್ಳೋದು ಎಷ್ಟು ಕಷ್ಟ ಅನ್ನೋದು ಇಲ್ಲೇ ನೋಡ್ರಪ್ಪ. ಹತ್ತು ಐದು ನಿಮಿಷ ಆತು ಕಟ್ಟಾಕತ್ತವ್ರ. ಅವ್ರ ಕಸಿವಿಗೆ ಆಗೋಲ್ಲ ನಾವು. ಅದು ಒಂದೊಂದು ಜೋಡಿ ಭಾಳ ಸಂಪೈತಿರ್ತಾವೆ. ಈಗ ನೋಡಿದ್ರೆ ಎಷ್ಟು ಗುದ್ದಾಡ್ಸಕತ್ತಾವ. ಭಾಳ ಕಾಡಾತತ್ ಬಿಡ್ರಪ್ಪ ಅಲ್ಲಿ ಬಿಳೆ ಎತ್ತು ಭಾಳ ಕಾಡಾಕತ್ತೈತಿ ಅದು.
ಐದು ಮಂದಿ ಕೂಡ ದುಗಿಸಿದ್ರ ಅವಾಗ ನಿಂತೈತಿ ಮಗಂದು. ಎರಡು ನಾಲ್ಕು ಆರು ಮಂದಿ. ಯಪ್ಪ, ಇಷ್ಟು ಹೊತ್ತಾತಿದ ನೋಡಿ ಕಸ್ಬಂದ ಬಿಡಪ್ಪ. ನೋಡಿ, ಫಸ್ಟ್ ಟೈಮ್ ನಾನು ಮೊದಲನೇ ವಿಡಿಯೋ ಮಾಡತ್ತೀನಿ. ಚೀಟಿ ಹೊಲೆ ಅಲ್ಲೇ ಈಗ ಹೊಕ್ಕ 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 ಹೋಗ್ತಾವೆ ನಾವು ನೀವು. ಮತ್ತೊಂದು ಜೋಡಿ ಬಂತಾರಪ್ಪ ಈಗ. ಡರ್ಕಿನ್ ಹೊಡಿತೈತೆ ಹಂಗೈತಿ ನೋಡ್ರಿ, ಹಂಗೆ ಮೂಡ್ಲ ಮೂಡ್ಲ ಹಂಗೆ. ಮತ್ತೊಂದು ಹೋ ಮಜ್ಜಿನ ಹೋರಿ ಕೊಳ ಕೊಟ್ಟಾತಾರೆ ಸತ ನೋಡುವ. ಈ ಸತ ಏನೇನು ಆಕೈತಿ ಒಟ್ಟು ಮುಂದೆ ನಿಂದಿರ್ತಾನೆ ಈ ಸತ. ನಾನು ಸೀಟಿ ಹೊಡೆದಿದ್ದು ಹೋರಿ ಜಿಗದಿದ್ದು ಕಾಂಡಿಲ್ಲ ಮಗ, ಮುಂದೆ ನಿಂದಿರ್ತಾನೆ ಅಂದಿಟ. ವೆರಿ ಕಬ್ಜು ಹೋರಿ ಮಸ್ತ್ ಐತಪ್ಪ. ಅಡ್ಡ ಅಯ್ಯ ಅಲ್ಲ ಹಂಗೈತಿ ನೋಡ್ರಿ, ಹಂಗ ಆಣಿ ಆಣಿ ಇದ್ದಂಗೆ ಐತಿ. ಕೊಳ್ಳ ಕಟ್ಟಾತಾರೆ ಅಲ್ಲ. ಬರ್ತಾ ಬರ್ತಾ ಹೋರಿ ಹೆಂಗ್ ಬರ್ತಾ ನೋಡ್, ಹಂಗ ಹಂಗ ಇವಾಗ ನೋಡ್ರಿ ಬರ್ತಾ ಬರ್ತಾ ಹೋಗ್ಬೇ ಬರ್ತಾ
ಎರಡ್ ಸಾವಿರದ ಎರಡ್ ಸಾವಿರ ಅವಳಿ ಅವಳಿ.
ಅಲ್ಲ ನಮ್ಮೂರದ್ದು ನೋಡಪ್ಪ ಹೋರಿಗಳು ಎರಡು ನಮ್ಮೂರದ್ದು. ಅಲ್ಲ ಪಕ್ಕ ಫಸ್ಟ್ ಟೈಮ್ ನೋಡತ್ತನಪ್ಪ. ಜರ್ಸಿ ಹತ್ ಕೊಡ್ತಾರ ನೋಡಿ ಇಲ್ಲಿ.
ಹಳೆ ಹುಬ್ಳಿ.
ಹೆಂಗೈತ್ ನೋಡಿ ಅಣ್ಣ ಜರ್ಸಿ, ಹೆಂಗೈತ್ ನೋಡ್ ಹಂಗ ಜರ್ಸಿ ಹೆಂಗೈತ್ ನೋಡ್ ಹಂಗ. ಯಾವ್ರಣ? ನರ್ಗುಂದ್. ಫಸ್ಟ್ ಟೈಮ್ ಮಜಲ್ನಾಗ ನೋಡತ್ತೇನೆ ನಾನು ಜರ್ಸಿ. ಜರ್ಸಿ ಹೌಪ ಚಾರ್ಜಿಂಗ್ ಲೈಟ್ ಫ್ರೆಂಡ್ ಕೊಟ್ಟು ಬಿಡ್ತಾರೆ ಎತ್ತುಗಳಿಗೆ ನೋಡ. ಈಗ ಜರ್ಸಿ ಐತಿ ಕೊಡ್ತಾನ. ಇಷ್ಟು ಗುದ್ದಾಡ್ತಾವಲ್ಲ ಇವು, ನಂಬರ್ ನಂಬರ್ ಪಕ್ಷೆ ಇವು ಫ್ರೆಂಡ್ಸ್.
ಬರ್ತಾ ಹೆಂಗ್ ಬರ್ತಾ ನೋಡ ಹಂಗ. ಹೌದಾ ಹುಲಿಯ, ಹೌದಾ ಅಣ್ಣ ಇವ, ಹೌದಾ ಇವ, ಹಲೋ ಹೌದಾ ಇವ. ಧೂಳು ಧೂಳೆ ಬಸ್ತಾ ನಮ್ಮ ಊರಲ್ಲಿ ಹೊಡಾಕತ್ತಾರ ಸತ. ಬರ್ರಿ ನೋಡುವ. ಜರ್ಸಿ ಹೋರಿ, ಜರ್ಸಿ ಹಂಗೈತ್ ನೋಡ್ರ. ಹುಲಿ ಹುಲಿ ನೋಡಿ ಹೆಂಗ್ ಬರ್ತೈತಿ ಹೆಂಗ.
ಹಬ್ಬದ ಸೈನ್ಯ.
ನಮ್ಮ ವೃದ್ಧ ಬಿಡಕತ್ತಾರ ಸತ ನೋಡುವ ಎಷ್ಟು ಪ್ರೈಸ್. ನಮ್ಮ ವೃದ್ಧಿದು ನಮ್ಮ ಅಜ್ಜ ಪೆಲ್ವಾನ್ ಕಾಕ ಹೆಂಗದ ನೋಡ್ರಿ. ನಮ್ಮ ವೃದ್ಧವ್ರಿ ಇದು. ಹೌದಾ
ಚುಂಕಿ ಹೊಡ್ತೋಪ ಅದ್ರದ.
ಅಲ್ಲ, ಇವ್ರನ್ನ ಸೈಡ್ ಹೊಂತಲ್ಲ. ಯಾವ್ದಣ್ಣ?
ಕಣ್ಣಿ
ಕನ್ನಿ ಕಪ್ಪದ್ದ. ಮಳಿ ಮಾಡಾಗಿದ್ದಕ್ಕೆಲ್ಲ ರವಸ ಸಂಸ ಮಾಡಿ ಎಲ್ಲಾರು ದೈವ ಹೊಳ್ಳಿ ಹೊಂಟತಪ್ಪ. ಏನು ಮಾಡುದು, ಮಳಿ ಮಾಡತ್ತ. ಯಾವ್ರಣ್ಣ?
ಯಾರೋ
ಯಾವ್ದೊಂದು ಮಂತ್ರಿ ಯಾವ್ದೋ ಒಂದು ಬಂತಿಲ್ಲ. ಹೊಲ ಹೊಲ
ಹಂಗ್ ಚಟ್ ಚಟ್.
ಧೂಳ ಧೂಳ ಹತ್ ನೋಡು.
ಸರಿ ಓ ಏ ಭಯ ಏ.
ಮಳೆ ಯಾವ ಅಂದ್ರಿಂದ ಮಜಲಿನ ಕಣ ಸೈಲೆಂಟ್ ಆದ. ಮಜಲಿನ ಕಣ, ಮಜಲಿನ ಹೊರಗೆ ಒಂದು ಕೊಡ ಇಲ್ಲ, ಬೆಂಕಿ ಅದು. ಹೊಲ ಇಲ್ಲಿ ಬಿದತ್ತೇನ ಕಾಚ.
ಇನ್ನೊಂದು ಜುಮ್ ಹಾಕಣ, ಜುಮ್ ಹಾಕಿ ನಟ.
ಬಿಡಣ.
ಇಲ್ಲ ನಾ ಇನ್ನೊಂದು ಜುಮ್ ಜುಮ್ ಹಾಕಿ ನಟ್ ಜುಮ್ ಹಾಕ. ಹತ್ತೊಂಬತ್ತು ನೂರ ಐವತ್ತೈತೆ.
ಹೆಂಗ ನೋಡ ಹಂಗ ಹೊಕ್ಕ ಅಪ್ಪ ಇವ ದೂರ ಹೊಕ್ಕ ಇವು. ಹತ್ತ ಹತ್ತೊಂಬತ್ ನೂರು ಇದಕ್ಕೆಲ್ಲ ದೈ ಓಡಾಕತ್ರ ಅದ.
ಇಲ್ಲಿ ಬಂದಾವು.
ಅಲ್ಲಿ ಬಂದ ಅಲ್ಲೇ ಬರ್ತೈತಿ ಸೀದಾ. ಮಳೆ ಬಂದಿದ್ ನಮ್ಮ ದೈವ ಎಲ್ಲ ಓಡಾಕತ್ರ. ಜೋಡಾಳಿ ಮಳೆ ಆಗಯ್ಯ. ಮಳೆ ಬಂದಿದ್ಕೆಲ್ಲ ಜನ ಓಡಾಕತ್ರ, ನಾವು ಓಡ್ತೇವೆ. ಯಾಕಂದ್ರ ಗಾಡಿ ಸಿಕ್ಕೊಂತ ನಮ್ಮದು. ಅಯ್ಯೋ ಓಡಲೇ.